ಹಾಯ್ ಗೈಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಆ್ಯಂಡ್ ಏನು ಶಾಪಿಂಗ್ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ.
ಮಹಾಲಯ ಅಮಾವಾಸ್ಯೆ ಅಂತೆ. ಸೊ ಅದಕ್ಕೋಸ್ಕರ ಎಲ್ಲ ಮನೆಗೆ ಸೇರ್ಕೊಂಡಿದ್ದಾರೆ ನಾನ್ ವೆಜ್. Hi Chini, hi Lily, hi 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 ಮಾಡು ಮಂಜು, ಹಾಯ್. ಎಸ್, ಹೀಗೆ ನೋಡ್ತಾ ಇರಿ, ಕಂಟಿನ್ಯೂ ಆಗುತ್ತೆ. Thank you so much. Actually ಇದು ಮಮ್ಮಿ ಎಲ್ಲ ಓಡಾಡ್ತಿದ್ರು. ಇದೆಲ್ಲ ಮಮ್ಮಿ ಏರಿಯಾ ಗೊತ್ತಾ? ನೀನೆಲ್ಲ ಗಾಡಿ ಎಲ್ಲ ಎತ್ಕೊಂಡು ಹೋಗ್ತಿದ್ದು. ಇಲ್ಲಿ ನೋಡಿ, ನೀನು ಹುಟ್ಟಿದ ಹಾಸ್ಪಿಟಲ್ ಎಲ್ಲ ಇಲ್ಲೇ ಬರುತ್ತೆ. ಇಲ್ಲಿ ಈ ಕಡೆ ಹಿಂಗ್ ಹೋದ್ರೆ ಹುಟ್ಟಿದ ಹಾಸ್ಪಿಟಲ್ ಗೊತ್ತಾ? ಎಲ್ಲಿ ನೀನು ಹುಟ್ಟಿದ್ದು? ಹಾಸ್ಪಿಟಲ್ ಹುಟ್ಟಿದ್ದಾ? ಯಾವ ಹಾಸ್ಪಿಟಲ್? ಮೀನಾಕ್ಷಿ ಅಲ್ಲಪ್ಪ? ಫುಲ್ಲು ನಮ್ಮ ಏರಿಯಾ. ಸೊ ಏನಂತ ಹೇಳಿ ಅಂತಾನೆ ಗೊತ್ತಾಗ್ತಿಲ್ಲ. ನನ್ನ ಮಗ ಕೂಡ ಇಲ್ಲೇ ಹುಟ್ಟಿದ್ದು, ಮೀನಾಕ್ಷಿ ಹಾಸ್ಪಿಟಲ್ ಅಲ್ಲಿ. ಸೊ ಬಿಟ್ಟು ಎಷ್ಟು ವರ್ಷ ಆಯಿತು? 3 ಇಯರ್ಸ್ ಆಗ್ತಾ ಬರ್ತಿದೆ ಈ ಏರಿಯಾ ಬಿಟ್ಟು. ನನ್ನ ಮಗುಗೂ ಕೂಡ 3 ಇಯರ್ಸ್ ಆಯ್ತು. ಸೊ ಏರಿಯಾ ಬಿಟ್ಟೆ 2.5 ಇಯರ್ಸ್ ಆಗ್ತಾ ಬರ್ತಿದೆ. ನೋಡಿ, ನಾನು ಹೋಗ್ತಿದ್ದ ಆಫೀಸ್ ಬರ್ತೀನಿ.
ಕರ್ಕೊಂಡೇ ಬರ್ಬಾರ್ದು.
ಏ, ಇಲ್ಲಿ ಇಲ್ಲಿ ಆಫೀಸ್, ನಾನು ಹೋಗ್ತಿದ್ದ ಆಫೀಸ್ ಇದೆ. ಇಲ್ಲಿ ಈ ರೋಡಲ್ಲಿ ಬಂತೆ. ನೆಕ್ಸ್ಟ್ ಇದು Srinagar post office, post office, post office ಅಂತ ಇದು. ಎಲ್ಲ ಓಡಾಡ್ ವಾಕಬಲ್ ಅಲ್ಲಿ ನಡ್ಕೊಂಡು ಹೋಗ್ತಿದ್ದೋ. ಇದೆಲ್ಲ ಇರ್ಲಿಲ್ಲ, ಇದೆಲ್ಲ ಹೊಸದಾಗಿ ಬಂದ್ಬಿಟ್ಟಿದೆ. ಇಲ್ಲೇ ನಾವು ಫೋಟೋ ಎಲ್ಲ ತಗೋತಿದ್ವು.
ಅದಕ್ಕೆ ಪಾಪು ಲೋ, ನಿನ್ಗೆ ಹೇಳಿಲ್ಲ ಮಮ್ಮಿನ ಕರ್ಕೊ ಬರೋದ್ ಬೇಡ ಅಂತ.
ಹೋಗ್ ಪುಟ್ಟ, ಹೋಗ್ ಪುಟ್ಟ, ಇಲ್ಲ ನೋಡು. ಇದು ಮಾರುತಿ ಸರ್ಕಲ್ ಅಂತ. ಇಲ್ಲಿ ನಾವು ಸೀರೆ ತಗೊಳ್ಳೋದಕ್ಕೆ ಅಂಡ್ ಈ ಹೋಟೆಲ್ ಎಲ್ಲ ನಾನು ಒಂದು ಅಂಗಡಿಲಿ ಮಾತ್ರ ನಾನು ಗೌನ್ಸ್ ನಂಗೆ ತುಂಬಾ ಇಷ್ಟ ಆಯ್ತು. ಒಂದು ಅಂಗಡಿಲಿ ಮಾತ್ರ ನಾನು ಯಾವಾಗಲೂ ಗೌನ್ಸ್ ತಗೋತಿದ್ದೆ. ಸೊ ಅದನ್ನ ತೋರಿಸ್ತೀನಿ ಯಾವ ಅಂಗಡಿ ಅಂತ. ಇಲ್ಲಿ ಬರ್ತೀನಿ. ಹಾ ಹಾ ಹಾ, ನೋ ನೋ ನೋ, ಇದೆ. ಎಸ್, ಇದೆ. ಕ್ಲೋಸ್ ಆಗ್ತದೆ. ಇದೆ ಇದೆ ಇದೆ. ಆಯ್ತು, ಇವಾಗ ನಾನು ನಮ್ಮ ಬ್ಯಾಂಕ್ ತೋರಿಸ್ತೀನಿ. ನಮ್ಮ ಮನೆಯವ್ರದ್ದೆಲ್ಲ ಆಲ್ಮೋಸ್ಟ್ ಬ್ಯಾಂಕ್ ಇರೋದೇ, ಅಕೌಂಟ್ ಇರೋದೇ ಎಲ್ಲಾರ್ದು ಆಲ್ಮೋಸ್ಟ್ ವಾಕಬಲ್ ಕೂಡ ನಾವು ಬರ್ತಿದ್ದೋ ಯಾವಾಗ್ಲೂ ಮಾತಾಡ್ಕೊಂಡು, ಗಾಂಧಿ ಬಜಾರ್ಗೆಲ್ಲ ಶಾಪ್ ಮಾಡ್ಕೊಂಡು. ನೋಡಿ, ಇಲ್ಲಿ ಬ್ಯಾಗ್ ತೋರಿಸ್ತೀನಿ ಅಂತ ರೋಡ್ ಚೇಂಜ್ ಮಾಡ್ದ. ಯಾಕೋ ಚೇಂಜ್ ಮಾಡಿದೆ? ರೋಡೇ ಚೇಂಜ್ ಮಾಡ್ಬಿಟ್ಟ ಬ್ಯಾಗ್ ತೋರಿಸ್ತೀನಿ ಅಂದಿದ್ದಕ್ಕೆ.
ಯಾರು ಬ್ಯಾಂಕ್ ನೋಡಿಲ್ವಾ ಅಂತ ಹೇಳಿ. Okay, leave it, next time ತೋರಿಸ್ತೀನಿ ಬ್ಯಾಂಕ್. ಎಸ್, ಇಲ್ಲಿವರೆಗೂ ನಾವು ವಾಕ್ ಮಾಡಿಕೊಂಡು ಎಲ್ಲರೂ ಸ್ನ್ಯಾಕ್ಸ್ ತಿನ್ಕೊಂಡು ಬರ್ತಿದ್ದ. ಆವಾಗಲೇ ಎಷ್ಟು ಚೆನ್ನಾಗಿತ್ತು ಶಾಪಿಂಗ್ ಹೋಗೋ ಟೈಮಲ್ಲಿ. ಆ ಕಾಲೇಜ್ ಬೇಕಾಗಿರುವಂಥ ಎಲ್ಲ ಆಕ್ಸಸರೀಸು ಇಲ್ಲೇ ಸಿಗ್ತಿತ್ತು. ಡ್ರೆಸ್ಗಳು ಎಲ್ಲನೂ ಕೂಡ ನಾವು ಇಲ್ಲೇ ಗಾಂಧಿ ಬಜಾರಲ್ಲೇ ಅಂತ ಆಲ್ಮೋಸ್ಟ್ ತಗೋತಿದ್ದು. ಅದು ಬಿಟ್ಟರೆ ನಾವು ಜಯನಗರ ಹೋಗ್ತಿದ್ದು. ಬಟ್ ಇನ್ನೆಲ್ಲೂ ನಮಗೆ ಶಾಪಿಂಗ್ ಮಾಡೋದಕ್ಕೆ ಪ್ಲೇಸ್ ಅಷ್ಟಾಗಿ ಚೆನ್ನಾಗಿ ಇಷ್ಟನೂ ಆಗ್ತಿರ್ಲಿಲ್ಲ.
ಏ ರೋಡಲ್ಲಿ ಬ್ಯಾಗ್.
ಬಟ್ ನಾವು ಗಾಂಧಿ ಬಜಾರ್ ಅಂದರೆ ತುಂಬ.
ಎಸ್, ಇಲ್ಲಿಂದ ಎಂಟ್ರಿ ಆಗತ್ತೆ. ಪಾಪು ಬರ್ಡೇ ಟೈಮಲ್ಲಂತೂ ಇಲ್ಲಿಂದ ಎಷ್ಟು ಅಂಗಡಿ ನೋಡಿದ್ದೀವೋ ಗೊತ್ತಿಲ್ಲ, ಒಂದೇ ಒಂದು ಸ್ಯಾರಿ ತೊಗೊಳೋದಕ್ಕೆ. ನಾನು, ಹಸ್ಬೆಂಡ್, ತಂಗಿ, ತಮ್ಮ ಆ್ಯಂಡ್ ಪಾಪು ಇಷ್ಟು ಜನನೂ ಫುಲ್ಲು ಸುತ್ತಾಕಿದ್ದೀವಿ ಅದೊಂದು ಸ್ಯಾರಿ ತೊಗೊಳೋದಕ್ಕೆ ನಾನಂತೂ. ಎಸ್, ಇಲ್ಲೆಲ್ಲ ವಾಕ್ ಮಾಡ್ಕೊಂಡು ತೊಗೊತಿದ್ದು. ಎಸ್, ಇಲ್ಲಿ ಸ್ಲಿಪ್ಪರ್ಸ್ ಎಲ್ಲ ತೊಗೋತಿದ್ದೆ. ಆ್ಯಂಡ್ ನೈಟ್ ವೇರ್ ಅಂತೂ ಇಲ್ಲಿ ಚೆನ್ನಾಗಿ ಸಿಗ್ತಿತ್ತು. ಎಸ್, ನೀವು ಒಂದು ಸಲ ಈ ಸೈಡ್ ಇರೋರು ಗೊತ್ತಿರುತ್ತೆ ಆಲ್ಮೋಸ್ಟು. ಯಾರ್ಯಾರು ಈ ಸೈಡ್ ಇಲ್ಲ ಅಂತ ಅವರು ವಿಡಿಯೋ ನೋಡ್ತಾ ಇದ್ದರೆ ಜಯನಗರ ಆ್ಯಂಡ್ ಗಾಂಧಿ ಬಜಾರ್ ಸೈಡಲ್ಲಿ ಶಾಪಿಂಗ್ ಅಂದರೆ ಬೆಸ್ಟ್ ಪ್ಲೇಸ್ ಅನ್ಬೋದು. ನೋಡಿ ಪಾಪು ಏನು ಮಾಡ್ತಿದ್ದಾನೆ ಅಂತ, ಹೆಲ್ಮೆಟ್ ಇಟ್ಟು ಅವನ ಪಾಡಿಗೆ ಅವನು ಒಳಗೆ ಹೋಗಿ ಆಟ ಆಡ್ಕೊಂಡಿದ್ದಾನೆ. ಫ್ರಂಟಲ್ಲಿ ಗ್ಲಾಸ್ ಹಾಕಿದ್ರು, ಅದು ಕಾಣಿಸಿಲ್ಲ ಇವನಿಗೆ. ಹೋಗಿ ಡಿಕ್ಕಿ ಹೊಡ್ಕೊಂಡು ನೋಸ್ ನೋವು ಮಾಡ್ಕೊಂಡು ಅಳ್ತಿದ್ದಾನೆ. ಸಮಾಧಾನ ಮಾಡಿದ್ದಾಯಿತು. ನೋಡಿ ಇಲ್ಲಿ ಜಾಕೆಟ್ ತೊಗೊಳ್ಳೋಣ ಅಂತಲೇ ಅಂದ್ಕೊಂಡು ಬಂದಿದ್ದು, ಬಟ್ ಇವನ ಸೈಜ್ ಯಾವುದೂ ಸಿಗ್ತಾ ಇಲ್ಲ. ಬಟ್ ಎಲ್ಲನೂ 900 ರುಪೀಸೇ ಇದೆ. ನೋಡೋಣ ಯಾವುದಾಗುತ್ತೆ, ಯಾವ್ದು ತೊಗೊಂಡ್ವಿ ಅಂತ. ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ, ಬಟ್ ನಾವು 3 ಸೆಲೆಕ್ಷನ್ ಮಾಡ್ದೋ. ಎಸ್, ಇದು ಅಂತ ನೋಡೋಣ, ಫೈನಲ್ ಮಾಡೋಣ, ಆಮೇಲೆ ಹೇಳ್ತೀನಿ ಯಾವ್ದು ತೊಗೊಂಡೆ ಅಂತಲೂ. ನೋಡಿ ಇಲ್ಲಿ ಡೈನೋಸರ್ ಅಂತ ಆಲ್ರೆಡಿ ಇವನ ಹತ್ರ ಇದೆ ಇದು, ಬಟ್ ಇದು ಬೇಕಂತ ಹೇಳಿ ಇಟ್ಕೊಂಡು ರೌಂಡ್ ಹೊಡಿತಿದ್ದಾನೆ ಫುಲ್ಲು, ಅದನ್ನೇ ಇಟ್ಕೊಂಡು ಹ್ಯಾಂಗರ್ನ.
ಅದಿದೆ ಅಲ್ಲ ನಿನ್ನ ಹತ್ರ ಡೈನೋಸರು? ಹೇಳು, ಡೈನೋಸರ್ ಇದೆ ತಾನೇ ಅದು? ಬೇಕಾ ಡೈನೋಸರಾ? ಟಿರೆಕ್ಸಾ?
ಸರಿ.
ಇಲ್ಲಂತೂ ಕಿಡ್ಸ್ದು ಬಂದು 59 ರುಪೀಸಿಂದ ಇತ್ತು. ಎಲ್ಲ ತುಂಬ ಚೆನ್ನಾಗಿತ್ತು. ಗರ್ಲ್ಸ್ಗಂತೂ ನೀವು ಕೇಳಲೇಬೇಡಿ, ಅಷ್ಟು ಚೆನ್ನಾಗಿದೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಫೈನಲಿ ಇವು ಮೂರು ಕೂಡ 900 900 ಇದೆ. ನೋಡೋಣ ಯಾವುದು ಸೆಲೆಕ್ಷನ್ ಆಗುತ್ತೆ ಬಿಲ್ಲಿಂಗ್ ಹತ್ರ ಅಂತ ಹೇಳಿದಾಗ ಮೈಂಡ್ ಚೇಂಜ್ ಆಗಿಬಿಡುತ್ತೆ ಅವಾಗವಾಗ. ಸೊ ಬಿಲ್ಲಿಂಗ್ ಹತ್ರ ಹೋದ್ಮೇಲೆ ಫೈನಲ್ ಆಗೋದು. ಇಲ್ಲಿ ನೋಡಿ, ಪುಟ್ ಪುಟ್ಟದು ವಿತೌಟ್ ಸ್ಲೀವು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದು ಕೂಡ 600 ಈ ರೇಂಜಲ್ಲಿ ಇತ್ತು. ಇದೆಲ್ಲ ಆಲ್ಮೋಸ್ಟು ಕಿಡ್ಸ್ ಸೆಕ್ಷನ್ನು. ಇಲ್ಲಿ ನೋಡಿ, ಸಾಂಗ್ ಹಾಕಿದೆ ಅಂತ.
Get up.
ಇಲ್ಲಿ ಡ್ರೆಸ್ ನೋಡೋಣ ಅಂತ ಹಾಗೇನೆ ಮೇಲ್ ಫ್ಲೋರಿಗೆ ಬಂದೆ, ಸೆಕೆಂಡ್ ಫ್ಲೋರಲ್ಲಿರೋದು. ಸೊ ನೋಡ್ತಾ ಇದೆ, ಆಲ್ಮೋಸ್ಟ್ ರಯಾನ್ ಕ್ಲಾತೇ ಜಾಸ್ತಿ ಇತ್ತು. ಅಷ್ಟಾಗಿ rayon cloth one wash and two ವಾಶಿಗೆಲ್ಲ ಚಿಕ್ಕದಾಗ್ಬಿಡುತ್ತೆ. So ನೋಡೋಣ ಯಾವುದು ಸೆಲೆಕ್ಷನ್ ಆಯಿತು ಫೈನಲ್ ಅಂತ ಹೇಳಿ. ಬಟ್ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ ಮಾತ್ರ. ತುಂಬ ಒಂದೊಂದು ಹುಡುಕಿದ್ರೆ ಮಾತ್ರ ಒಂದೊಂದು ಲೋ ಪ್ರೈಸಿಗೆ ಸಿಗುತ್ತೆ. ನೋಡಿ, ಇಲ್ಲಿ ಇದೆ, ಚೆನ್ನಾಗಿದೆ ಗೌನ್ಸ್ ಥರ. ಓಕೆ ಓಕೆ, ನೋಡೋಣ ನೆಕ್ಸ್ಟ್ ಟೈಮ್.
ಮಂಜು, ಹೇ ಮಂಜು.
ಹೇಗಿದ್ದೀನಿ ಅಂತ ನಾನು ನೋಡ್ಕೋತಾ ಇದ್ದೆ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಪ್ರಿಟಿ ಲುಕ್. ಸ್ವಲ್ಪ ಸಣ್ಣ ಆಗಿಬಿಟ್ಟಿದ್ದೀನಿ, ಚಬ್ಬಿ ಚಬ್ಬಿ ಎಲ್ಲ ಹೋಗಿದೆ ಅನ್ಕೋತಿದ್ದೀನಿ. ನೋಡಿ, ಇಲ್ಲಿ ಇಬ್ಬರೂ ವಾಕ್ ಮಾಡ್ತಾನೇ ಇದ್ದಾರೆ ಆಗ್ಲಿಂದ. ಅವನಂತೂ ಡ್ಯಾನ್ಸ್ ಮಾಡಿಕೊಂಡೇ ಆಟ ಆಡ್ತಿದ್ದಾನೆ. ಕನ್ನಡ ಸಾಂಗ್ನ ಎಲ್ಲಿ ನೋಡಿದ್ರು ಹಾಕಿದ್ದಾರೆ ಇವಾಗ.
ಯಾವ್ದು ಬೇಕು? ಅದು ಲೇಡೀಸ್ದು. ಪಾಪು, ಏನು ಮಾಡ್ತಿದ್ಯಾ? ಲಿಫ್ಟಲ್ಲಿ ಹೋಗ್ಬೇಕಾ?
ಎಸ್, ಇವಾಗ ಬಿಲ್ಲಿಂಗ್ ಹತ್ರ ಹೋಗ್ತಿದ್ದೀವಿ. ಬಟ್ ಸೆಲೆಕ್ಷನ್ ಮಾಡಿದ್ದೇ ಬೇರೆ, ಬಟ್ ತೊಗೊಂಡಿದ್ದೇ ಬೇರೆ ಆಗಿದೆ. ಎಷ್ಟು ಪರ್ಚೇಸ್ ಮಾಡಿದೆ. ನೀವೇನೇ ಹೇಳಿ, ಹೆಣ್ಮಕ್ಳನ್ನ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗ್ಬಿಟ್ಟು ಡೀಸೆಂಟಾಗಿರ್ತಾರೆ. ಈ ಗಂಡು ಮಕ್ಳುಗಳು ಮಾತ್ರ ಕಂಟ್ರೋಲೇ ಮಾಡೋದಕ್ಕಾಗಲ್ಲ. ಹೆಂಗೆ ಆಡ್ತಿದ್ದಾನೆ ನೋಡಿ ಮಂಕಿ ಥರ.
ಹ್ಞೂ, ಬಾಯ್.
ಏನೋಪ್ಪ, 3 ಇಯರ್ಸಲ್ಲಿ ನಾನು ಸುತ್ತ ನೋಡಬೇಕು ಹೊಸದಾಗಿ, ಆ ಥರ ಡಿಫ್ರೆಂಟ್ ಆಗಿಬಿಟ್ಟಿದೆ ಏರಿಯಾ ಎಲ್ಲ. ಒಂದೊಂದರಲ್ಲೂ ಏನೋ ಒಂದು ಬಿಲ್ಡಿಂಗ್ ಕಟ್ಬಿಟ್ಟಿರೋದು, ಏನೋ ಒಂದು ಡಿಫ್ರೆಂಟಾಗಿ ಪೇಂಟಿಂಗ್ ಇರ್ಬೋದು, ಗೊತ್ತೇ ಆಗೋದಿಲ್ಲ. ಆ ಥರ ಚೇಂಜ್ ಆಗಿದೆ 3 ಇಯರ್ಸಲ್ಲಿ. ಹೊಸ್ದಾಗಿ ನೋಡ್ತಾ ಇದ್ದೀನಿ ನಾನು.
Finally, so much hungry. You want food? Yes, you want food?
ಇಲ್ಲಿಗೆ vlogನ ಎಂಡ್ ಮಾಡ್ತಿದ್ದೀನಿ. Thank you for watching.